Saalumarada Thimmakka ರಾಜ್ಯದ ಪ್ರಸಿದ್ಧ ಪರಿಸರವಾದಿ, ವೃಕ್ಷಮಾತೆ, ಮರಗಳ ಮಹಾತಾಯಿ, ಪದ್ಮಶ್ರೀ ಪುರಸ್ಕೃತೆ. ಇಂಥ ಸಾಲುಮರದ ತಿಮ್ಮಕ್ಕನ ಜೀವನದ ಹಾದಿ ಹೇಗಿತ್ತು, ಅನುಭವಿಸಿದ ಕಷ್ಟಗಳೇನು, ಕೊನೆ ಆಸೆ ಯಾವುದು ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಕೊನೆವರೆಗೂ ನೋಡಿ. ನೀವು ಕೂಡ ಸಾಲುಮರದ ತಿಮ್ಮಕ್ಕನನ್ನ ಇಷ್ಟಪಡೋದಾದರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ಓಂ ಶಾಂತಿ ಎಂದು ಕಮೆಂಟ್ ಮಾಡಿ. ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಜನನ. ಫ್ರೆಂಡ್ಸ್, ಸಾಲುಮರದ ತಿಮ್ಮಕ್ಕ ಹುಟ್ಟಿದ್ದು ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತನೇ ತಾರೀಕು. ಅಂದಿನ ಮೈಸೂರು ಸಾಮ್ರಾಜ್ಯದ ಕಕ್ಕೇನಹಳ್ಳಿ ಎಂಬಲ್ಲಿ, ಈಗ ಇದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿದೆ. ಇವರಿಗೆ ಮೂವರು ಸಹೋದರರು, ಇಬ್ಬರು ಸಹೋದರಿಯರು. ಇವರದ್ದು ದಲಿತ ಸಮುದಾಯ, ಕಡುಬಡ ಕುಟುಂಬ, ಶಿಕ್ಷಣ ಇಲ್ಲ. ತಂದೆ ಜೊತೆಗೆ ಹೊಲದಲ್ಲಿ ಜೀತ. ತಿಮ್ಮಕ್ಕ ಹುಟ್ಟಿದ್ದು ಕಡುಬಡ ಕುಟುಂಬದಲ್ಲಿ. ಹಾಕೋಕೆ ಸರಿಯಾಗಿ ಬಟ್ಟೆಯೂ ಇರಲಿಲ್ಲ. ಚಿಕ್ಕಂದಿನಲ್ಲೇ ತಂದೆ ಜೊತೆ ಕೆಲಸಕ್ಕೆ ಇಳಿದ ಇವರು ಶಾಲೆಯಿಂದನೇ ದೂರವಾದರು. ಅಂದಹಾಗೆ ಇವರ ತಂದೆ ಬೇರೆಯವರ ಹೊಲದಲ್ಲಿ ಜೀತವನ್ನ ಮಾಡ್ತಿದ್ರು. ಅದರಂತೆ ತಿಮ್ಮಕ್ಕ ಕೂಡ ಮಣ್ಣು ಹೊರೋದ್ರಿಂದ ಹಿಡಿದು ಸೌದೆ ಮಾಡೋದು, ನಾಟಿ ಮಾಡೋದು, ಕಳೆ ಕೀಳೋದು, ಜಾನುವಾರುಗಳನ್ನ ಮೇಯಿಸೋದು ಮುಂತಾದ ಕೆಲಸಗಳನ್ನ ಮಾಡ್ತಿದ್ರು. ಕೆಲವೊಮ್ಮೆ ಮುತ್ತುಗದ ಎಲೆಗಳನ್ನ ಕಿತ್ತು ಮಾರ್ತಿದ್ರು. ಅದರಿಂದ ಬರ್ತಿದ್ದ ಹಣವನ್ನ ತಾಯಿಗೆ ಕೊಡ್ತಿದ್ರು. ಚಿಕ್ಕ ವಯಸ್ಸಿನಲ್ಲೇ ಮದುವೆ, ಹುಲಿಕಲ್ನಲ್ಲಿ ಗಂಡನ ಮನೆ. ಇಂತಹ ತಿಮ್ಮಕ್ಕ ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಬಿಕ್ಕಲು ಚಿಕ್ಕಯ್ಯ ಎಂಬುವವರನ್ನ ಮದುವೆಯಾದರು. ಆದರೆ ವರ್ಷಗಳೇ ಉರುಳಿದರೂ ಈ ದಂಪತಿಗೆ ಮಕ್ಕಳಾಗಲಿಲ್ಲ. ಬಂಜೆ ಅದು ಇದು ಅಂತ ಅತ್ತೆಯಿಂದ ಹಿಡಿದು ಹಲವರು ನಿಂದಿಸೋಕೆ ಶುರು ಮಾಡ್ತಾರೆ. ಕೊನೆಗೆ ಬಾಲಕನೊಬ್ಬನನ್ನ ದತ್ತು ಪಡೆದ್ರು. ಆದರೆ ಆ ಬಾಲಕನ ತಂದೆ ತಾಯಿಯನ್ನು ಟೀಕಿಸಿದ್ರು. ಹೀಗಾಗಿ ಅವರು ತಮ್ಮ ಮಗನನ್ನ ವಾಪಸ್ ಕರ್ಕೊಂಡು ಹೋದ್ರು. ಗಂಡನ ಜೊತೆ ಕೂಲಿ ಕೆಲಸ. ಗಿಡಗಳನ್ನ ನೆಟ್ಟಿದ್ದೇ ರೋಚಕ. ಮದುವೆ ಬಳಿಕ ತಿಮ್ಮಕ್ಕ ಗಂಡನ ಜೊತೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಒಂದ್ಸಲ ಜೆಲ್ಲಿ ಒಡೆಯೋಕೆ ಹೋದಾಗ ಜೆಲ್ಲಿಯ ಪೀಸ್ ಬಲಗಣ್ಣಿಗೆ ಹಾರಿ ಸ್ವಲ್ಪ ದೃಷ್ಟಿಯನ್ನೇ ಕಳೆದುಕೊಂಡಿತು. ಈ ದಂಪತಿ ಸಾವಿರದ ಒಂಬೈನೂರ ನಲವತ್ತು ಐವತ್ತರ ದಶಕದಲ್ಲಿ ಗಿಡಗಳನ್ನು ನೆಡೋದಕ್ಕೆ ಶುರು ಮಾಡ್ತಾರೆ. ಅಂದಹಾಗೆ ಹುಲಿಕಲ್ನಲ್ಲಿ ಆಗ ಮಣ್ಣಿನ ರಸ್ತೆ ಇದ್ದಿದ್ರಿಂದ ರಸ್ತೆ ಪಕ್ಕ ಮೂರ್ನಾಲ್ಕು ಆಲದ ಮರಗಳಿದ್ವು. ಅದರ ಕೊಂಬೆಗಳನ್ನು ಕಟ್ ಮಾಡಿದ ಗಂಡ ಆ ಕಡ್ಡಿಗಳನ್ನು ರಸ್ತೆಯ ಪಕ್ಕದಲ್ಲೇ ನೆಟ್ರು. ಇದನ್ನು ನೋಡಿದ ತಿಮ್ಮಕ್ಕ ಕೂಡ ಪಾತಿ ಮಾಡಿ ಸಾಲಾಗಿ ಕಡ್ಡಿಗಳನ್ನು ನೆಟ್ರು. ನಂತರ ಪ್ರತಿನಿತ್ಯ ಮಡಿಕೆಯಲ್ಲಿ ನೀರು ತಂದು ಹಾಕ್ತಿದ್ರು. ಗಿಡ ಚಿಗುರೋಕೆ ಶುರು ಮಾಡಿದಾಗ ಜಾನುವಾರುಗಳು ಅದರ ಎಲೆಗಳನ್ನು ತಿಂತಾವೆ ಅಂತ ಹೇಳಿ ಈಚಲು ಮರದ ಗೆಲ್ಲುಗಳನ್ನು ಅದಕ್ಕೆ ಕಟ್ಟಿದರು. ಹೀಗೆ ಮಕ್ಕಳಿಲ್ಲದ ದಂಪತಿ ಗಿಡಗಳನ್ನೇ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡುತ್ತಾ ಬಂದರು. ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ಗಿಡಗಳಂತೆ ಹದಿನೈದು ವರ್ಷಗಳ ಕಾಲ ನೆಟ್ಟರು. ಇದರ ಪರಿಣಾಮ ಹುಲಿಕಲ್ನಿಂದ ಕುದೂರು ಸಂಪರ್ಕಿಸುವ ರಸ್ತೆಯ ಇಕ್ಕೆಲಗಳಲ್ಲಿ ನೂರಾರು ಮರಗಳು ತಲೆ ಎತ್ತಿದವು. ಅರಣ್ಯ ಇಲಾಖೆ ಸುಪರ್ದಿಗೆ ಮರ.
ಕೊಂಬೆ ಕಡಿಸಿದ ಗಂಡನ ಬಂಧನ. ತಿಮ್ಮಕ್ಕ ಮತ್ತು ಗಂಡ ನೆಟ್ಟು ಪೋಷಿಸಿದ ಗಿಡಮರಗಳು ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಅರಣ್ಯ ಇಲಾಖೆಗೆ ಸುಪರ್ದಿಗೆ ಹೋದವು. ಹೀಗಿದ್ರೂ ಅವುಗಳನ್ನು ರಕ್ಷಿಸೋ ಕೆಲಸವನ್ನ ದಂಪತಿ ಬಿಡಲಿಲ್ಲ. ಈ ನಡುವೆ ಮರವೊಂದರ ಕೊಂಬೆಯನ್ನ ಕಡಿಯಲು ತಿಮ್ಮಕ್ಕನ ಗಂಡ ಮುಂದಾಗ್ತಾರೆ. ವಿಚಾರ ಗೊತ್ತಾಗ್ತಾ ಇದ್ದಂತೆ ಅರಣ್ಯ ಇಲಾಖೆಯವರು ತಿಮ್ಮಕ್ಕನ ಗಂಡನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ. ಕೊನೆಗೆ ತಿಮ್ಮಕ್ಕ ಕಾಡಿ ಬೇಡಿ ಒಂದು ವಾರದ ಬಳಿಕ ಗಂಡನನ್ನ ಬಿಡಿಸಿಕೊಂಡು ಬಂದ್ರು. ಜೈಲಿಂದ ಬಂದ ಬಳಿಕ ತಿಮ್ಮಕ್ಕನ ಗಂಡನ ಆರೋಗ್ಯ ಹದಗೆಟ್ಟಿತು. ಹಾಸಿಗೆಯನ್ನ ಹಿಡಿದ್ರು. ತಿಮ್ಮಕ್ಕನಿಗೆ ಅದೇ ಚಿಂತೆಯಾಯಿತು. ಯಾರೂ ನೆರವಿಗೆ ಬರಲಿಲ್ಲ. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಗಂಡ ನಿಧನರಾದರು. ಹುಲಿಕಲ್ನಲ್ಲಿ ಶಾಮನೂರು ಪ್ರಯಾಣ. ಮರಗಳನ್ನ ನೋಡಿ ತಿಮ್ಮಕ್ಕಗೆ ಸಹಾಯ. ಅದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ಸಮಯ. ಶಾಮನೂರು ಶಿವಶಂಕರಪ್ಪ ಕಾರ್ಯಕ್ರಮದ ಒಂದರ ನಿಮಿತ್ತ ದಾವಣಗೆರೆಯಿಂದ ರಾಮನಗರಕ್ಕೆ ಬರ್ತಾ ಇದ್ರು. ಈ ವೇಳೆ ಹುಲಿಕಲ್ ಕುದೂರು ಮಾರ್ಗದಲ್ಲಿ ಸಂಚರಿಸುವಾಗ ರಸ್ತೆಯ ಇಕ್ಕೆಲಗಳಲ್ಲಿದ್ದ ಮರಗಳನ್ನ ನೋಡಿ ತುಂಬಾನೇ ಖುಷಿಪಟ್ಟರು. ಜೊತೆಗೆ ಇದರ ಹಿಂದೆ ತಿಮ್ಮಕ್ಕ ದಂಪತಿಯ ಶ್ರಮ ಇದೆ ಅನ್ನೋದನ್ನ ಅರಿತು ತಿಮ್ಮಕ್ಕನನ್ನ ಮಾತನಾಡಿಸಲು ಗುಡಿಸಲಿನ ಬಳಿ ಬಂದರು. ಹೀಗೆ ಬಂದವರು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಳಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಿಮ್ಮಕ್ಕನ ಸಾಧನೆಯನ್ನ ಶ್ಲಾಘಿಸಿದ್ರು. ಅಂದಹಾಗೆ ಶಾಮನೂರು ಶಿವಶಂಕರಪ್ಪ ಕೊಟ್ಟ ಐದು ಸಾವಿರ ರೂಪಾಯಿ ತಿಮ್ಮಕ್ಕಗೆ ತುಂಬಾ ಸಹಾಯವಾಯಿತು. ಇದರಿಂದ ವ್ಯಕ್ತಿಯೊಬ್ಬರ ಬಳಿ ತಾವು ಪಡೆದಿದ್ದ ಸಾಲವನ್ನ ಚಕ್ರಬಡ್ಡಿ ಸಮೇತ ತೀರಿಸಿದರು. ತಿಮ್ಮಕ್ಕ ಪ್ರಧಾನಿ ದೇವೇಗೌಡರಿಂದ ಪ್ರಶಸ್ತಿ, ವೃಕ್ಷಮಾತೆಗೆ ಸಾಲು ಸಾಲು ಗೌರವ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಧಾನಿಯಾಗಿದ್ದ ದೇವೇಗೌಡರ ಕಿವಿಗೂ ಕೂಡ ತಿಮ್ಮಕ್ಕನ ಸಾಧನೆಯ ವಿಚಾರ ಬಿತ್ತು. ದೆಹಲಿಗೆ ಕರೆಸಿ ನ್ಯಾಷನಲ್ ಸಿಟಿಸನ್ಸ್ ಅವಾರ್ಡ್ಸ್ ಕೊಟ್ಟು ಗೌರವಿಸಿದರು. ಬಳಿಕ ಸಾಲು ಸಾಲು ಪ್ರಶಸ್ತಿಗಳು ಹುಡುಕಿಕೊಂಡು ಬರೋದಕ್ಕೆ ಶುರುವಾಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಇತ್ಯಾದಿ ಇತ್ಯಾದಿ. ಪಠ್ಯಪುಸ್ತಕಗಳಲ್ಲೂ ತಿಮ್ಮಕ್ಕನ ಸ್ಟೋರಿ ಬಂತು. ಎಲ್ಲರ ಮನೆ ಮಾತಾದರು ಸಾಲುಮರದ ತಿಮ್ಮಕ್ಕ. ಕೊನೆಗೂ ಸಿಕ್ಕಿದ ದತ್ತುಪುತ್ರ. ಇಂತಹ ಸಾಲುಮರದ ತಿಮ್ಮಕ್ಕ ಎರಡು ಸಾವಿರದ ಐದರಲ್ಲಿ ಉಮೇಶ್ ಬಿಎನ್ ಎಂಬ ಹುಡುಗನನ್ನ ದತ್ತು ಪಡೆದರು. ಮೂಲತಃ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬಳ್ಳೂರಿನವರಾದ ಉಮೇಶ್ ಚಿಕ್ಕಂದಿನಲ್ಲೇ ಪರಿಸರ ಪ್ರೇಮಿ. ತಿಮ್ಮಕ್ಕನ ದೊಡ್ಡ ಅಭಿಮಾನಿ. ಇಂತಹ ತಿಮ್ಮಕ್ಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಮಿಡಿಯನ್ ಕಂ ಪರಿಸರವಾದಿ ವಾಸು ಪ್ರಿಮ್ಲಾನಿ ವಿರುದ್ಧ ಕೇಸನ್ನ ಹಾಕಿದ್ರು. ತಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಎನ್ಜಿಒ ನಡೆಸುತ್ತಿದ್ದಾರೆ ಅನ್ನೋದು ತಿಮ್ಮಕ್ಕನ ಆರೋಪವಾಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಹದಗೆಟ್ಟಿತು ಆರೋಗ್ಯ. ಎರಡು ಸಾವಿರದ ಹದಿನೇಳರಲ್ಲಿ ಶ್ವಾಸಕೋಶದ ಇನ್ಫೆಕ್ಷನ್ನಿಂದಾಗಿ ಬೆಂಗಳೂರಿನ ಆಸ್ಪತ್ರೆಯನ್ನ ಸೇರಿದ್ರು ತಿಮ್ಮಕ್ಕ. ಪರಿಸ್ಥಿತಿ ಗಂಭೀರ ಅಂತೆಲ್ಲ ಸುದ್ದಿಯಾಯಿತು. ಚಿಕಿತ್ಸಾ ವೆಚ್ಚವನ್ನ ಸರ್ಕಾರವೇ ಭರಿಸುತ್ತೆ ಅಂತ ಸಚಿವೆ ಉಮಾಶ್ರೀ ಹೇಳಿದ್ರು. ಹತ್ತು ಲಕ್ಷದ ಚೆಕ್ ಕೂಡ ಬಂತು. ಆದರೆ ಅದನ್ನ ಸ್ವೀಕರಿಸದ ತಿಮ್ಮಕ್ಕ ನನಗೆ ಸಿದ್ದರಾಮಯ್ಯ ಅವರು ಸಹಾಯ ಮಾಡೋದಾದ್ರೆ ಪರ್ಮನೆಂಟ್ ಆಗಿ ಪರಿಹಾರ ಕೊಡಬೇಕು ಅಂದ್ರು. ಆ ಪರ್ಮನೆಂಟ್ ಪರಿಹಾರ ಏನು ಅನ್ನೋದು ಸ್ಪಷ್ಟವಿಲ್ಲ.
ನಂತರ ಗುಣಮುಖರಾಗಿ ಬೆಂಗಳೂರಿನ ಬಾಡಿಗೆ ಮನೆಯನ್ನ ಸೇರಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ. ಇಂತಹ ಸಾಲುಮರದ ತಿಮ್ಮಕ್ಕಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ನಾಲ್ಕನೇ ಅತ್ಯುತ್ತಮ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀಯನ್ನ ನೀಡಿ ಗೌರವಿಸಲಾಯಿತು. ಈ ವೇಳೆ ರಾಷ್ಟ್ರಪತಿಗಳ ಹಣೆಮುಟ್ಟಿ ಆಶೀರ್ವದಿಸಿದ್ದು ಹಲವರ ಮೆಚ್ಚುಗೆಗೆ ಪಾತ್ರವಾಯಿತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಧನ. ಕೊನೆಯ ಆಸೆ ಏನು? ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಮೊದಲ ವಾರದಲ್ಲಿ ತಿಮ್ಮಕ್ಕನ ಆರೋಗ್ಯ ಮತ್ತೆ ಹದಗೆಟ್ಟಿತು. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇವರು ನವೆಂಬರ್ ಹದಿನಾಲ್ಕನೇ ತಾರೀಕು ಕೊನೆಯುಸಿರೆಳೆದರು. ಇವರಿಗೆ ನೂರ ಹದಿನಾಲ್ಕು ವರ್ಷ ವಯಸ್ಸಾಗಿತ್ತು. ಇಂತಹ ತಿಮ್ಮಕ್ಕ ಹಾಸನದ ಬೇಲೂರಿನಲ್ಲಿ ವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಬೇಕು, ಹುಲಿಕಲ್ನಲ್ಲಿ ಹೆರಿಗೆ ಆಸ್ಪತ್ರೆ ನಿರ್ಮಿಸಬೇಕು ಅನ್ನೋ ಆಸೆಗಳನ್ನು ಹೊತ್ತಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನೂರಾರು ಗಿಡಗಳನ್ನು ನೆಟ್ಟು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ ಸಾಲುಮರದ ತಿಮ್ಮಕ್ಕನ ಜೀವನದ ಹಾದಿ ಹೇಗಿತ್ತು ಅನ್ನೋದನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.